ಇವತ್ತು ಎರಡು ಇನ್ಫಾರ್ಮೇಶನ್ ಅನ್ನ ತಿಳಿಸ್ತಾ ಇದ್ದಾರೆ. ಮೊದಲು ನಿಮ್ಮ ರೇಷನ್ ಕಾರ್ಡ್ ಸರ್ಚ್ ಮಾಡ್ಕೊಳ್ರಿ, ಉಳಿದೈತೋ ಇಲ್ಲೋ ಗೊತ್ತಿಲ್ಲ, ಯಾಕೆ ಅಂತ ಹೇಳ್ತೀನಿ. ಇನ್ನ ವಾಟ್ಸ್ಆಪ್ ಅಲ್ಲಿ ಬ್ಲೂ ರಿಂಗ್ ಬರ್ತಾ ಇದೆಲ್ಲ, ಅದು ಮೆಟಾ ಎಐ ಅಂತ. ನೀವು ಗೂಗಲ್ ಹೋಗಿ ಏನ್ ಬೇಕಾದ್ರೂ ಸರ್ಚ್ ಮಾಡ್ತಿದ್ರ, ನಿಮಗೆ ಬೇಕಾಗಿರೋ ಇನ್ಫಾರ್ಮೇಶನ್, ಸ್ಟಿಕ್ಕರ್ಸಿಂಗು, ಇಮೇಜಸ್, ಅದನ್ನ ಮೆಟಾ ಎಐ ವಾಟ್ಸ್ಆಪ್ ಅಲ್ಲೇ ಸಿಗ್ತಾ ಇದೆ. ಹೇಗೆ ಅಂತ ಸ್ಕ್ರೀನ್ ಮೇಲೆ ನೋಡ್ತಿದ್ರೆ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರೋ ಸ್ಟಿಕ್ಕರ್ ಗೂಗಲ್ ಹೋಗಿ ಸರ್ಚ್ ಮಾಡ್ಕಿಂತ ಇಲ್ಲೇ ತಗೋಬಹುದು ಅಂತ. ಇನ್ನ 40 ಲಕ್ಷ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ನೀತಿ ಸಮಿತಿ ವರದಿ ಪ್ರಕಾರ 80% ಜನರ ಹತ್ರ ಬಿಪಿಎಲ್ ರೇಷನ್ ಕಾರ್ಡ್ ಇದೆ. ಸೊ ಬಡತನ ರೇಖೆಗಿಂತ ಕೆಳಗಿರೋರು, ಅರ್ಹರಾಗಿರೋರು ಕೇವಲ 5.67% ಜನಗಳು ಮಾತ್ರ. ಉಳಿದವರೆಲ್ಲ ಅನರ್ಹರು ಅಂತ ಈಗ ಸರ್ಕಾರ ಡಿಸೈಡ್ ಮಾಡಿ 40 ಲಕ್ಷ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿದರೆ. ಹೇಗೆ ಚೆಕ್ ಮಾಡೋದು ಅಂತ ಎಂಡ್ ಆಫ್ the screen ಹಾಕ್ತೀನಿ ನೋಡಿ. ಇವ್ರು ಕೊಟ್ಟಿರೋ ಆರು ಮಾನದಂಡಲ್ಲಿ ಟ್ಯಾಕ್ಸ್ ಪೇಯರ್ಸ್ ಕಟ್ಬಾರ್ದು, ತಗೋಬಾರ್ದು, ಓಕೆ. ಗೌರ್ಮೆಂಟ್ ಎಂಪ್ಲಾಯರ್ಸ್ ತಗೋಬಾರ್ದು, ಓಕೆ. 1,20,000ಕ್ಕಿಂತ ಕಡಿಮೆ ಆದಾಯ ವಾರ್ಷಿಕ ಇರಬೇಕು ಅಂತೆಲ್ಲ ಹೆಂಗುರು? ಒಂದ್ ತಿಂಗಳ ಒಂದ್ ಗೌಂಡಿ ಕೂಡ 15ರಿಂದ 20 ಸಾವಿರ ರೂಪಾಯಿ ದುಡಿಮೆ ಮಾಡ್ತಾರೆ. ಇಲ್ಲ ಅಂತಂದ್ರೆ ಅವರು ಬೆಲೆ ಏರಿಕೆ ಬೇರೆ ಮಾಡಿದ್ದಾರೆ, ತರಕಾರಿ, ಬೇಳೆ ಕಾಳುಗಳನ್ನ ತಗೊಳಕ್ಕೂ ಆಗಲ್ಲ, ಅದೇ ಕಡಿಮೆ ಆಗುತ್ತೆ. ಇನ್ನ ರೆಂಟು ಅದೆಲ್ಲ ಖರ್ಚು ಲೆಕ್ಕ ಹಾಕಿದ್ರೆ ಇನ್ನ ಈ ಆದಾಯದ ಒಳಗಿರ್ಬೇಕು ಅಂತಂದ್ರೆ ಅವ್ರು ಬಡವ್ರು ಅಲ್ವಾ? ಹಾಗಾದ್ರೆ ಶ್ರೀಮಂತರ? ನಿಮಗೆ ಅನ್ಸುತ್ತೆ? ಇದನ್ನ ಸ್ವಲ್ಪ ಚೇಂಜ್ ಮಾಡ್ಬೇಕು ಅನ್ಸುತ್ತೆ. ಇನ್ನ ವೈಟ್ ಬೋರ್ಡ್ ಇರೋರು ಕೂಡ ತಗೋಬಾರ್ದು ಅಂತ ಹೇಳ್ತಾರೆ. ಸೆಕೆಂಡ್ ಹ್ಯಾಂಡ್ ತಗೊಂಡಿರ್ತಾರೆ, ಬಸ್ ವ್ಯವಸ್ಥೆ ಇರಲ್ಲ. ಸೊ ಏನು ಮಾಡಕ್ ಆಗಲ್ಲ ಗುರು, ತಗೊಳ್ಳೇಬೇಕಾಗುತ್ತೆ. ಹಂಗಂತ ಶ್ರೀಮಂತರ ಅಂತ ಕನ್ಸಿಡರ್ ಆಗುತ್ತೆ? ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ. ಗೂಗಲ್ಗೆ ಹೋಗಿ ಆಹಾರ ಇಲಾಖೆ ಅಂತ ಟೈಪ್ ಮಾಡ್ಕೊಳ್ಳಿ. ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ತ್ರೀ ಲೈನ್ಸ್ ಇದಲ್ಲ, ಅಲ್ಲೋಗಿ ಈ ರೇಷನ್ ಕಾರ್ಡ್ ನೋಡಿ, ಶೋ ಕ್ಯಾನ್ಸಲ್ಡ್ ಸಸ್ಪೆಂಡೆಡ್ ಕಾರ್ಡ್. ಇಲ್ಲಿ ನಿಮ್ಮ ಜಿಲ್ಲೆ, ತಾಲೂಕು, ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಂಡು ನೋಡಿ.